ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಓ ರಾಮದೇವರೇ, ನಿಂಗಳ ಕಾಣದೆ ಸಮಯ ಎಷ್ಟಾತು ಅಲ್ಲದ? ಹೇಗಿದ್ದು ಮತ್ತೆ? ಎಲ್ಲ ವಿಚಾರನ್ನೇ ವಿಷಯಾಂತರ ಅಂತಿದ್ದ. ಈ ಮಳೆಕಾಲದಲ್ಲಿ ಮುಂಡಿಚಕ್ಕೆ ಸಿಕ್ಕಿದರೆ ಅದರ ಹಸಿ ತಿಂಬದು ರಜ್ಜ ಕಷ್ಟ. ಹೇಳಿದರೆ ಕೆಲವು ಜನಕ್ಕೆಲ್ಲ ಶೀತ ಆಗಿಕ್ಕುಗು, ಹಳ್ಳಿಲೇ ಇದ್ದವಕ್ಕೆ ತೊಂದರೆ ಇಲ್ಲ. ಅಂಬಗ ಆ ಮುಂಡಿಚಕ್ಕೆ ಒಂದು ಜಾಮು ಮಾಡಿ ಮಡಗಿಕ್ಕು. ಜಾಮು ಮಾಡಿ ಮಡಗಿ ತೊಳಿ ಆದರೆ ಮುಂಡಿಚಕ್ಕೆ ಸುಟ್ಟವು, ಗೆಣಸಲೆ, ಹಾಲುಬಾಯಿ, ಜಿಲೇಬಿ, ಕ್ಷೀರ ಎಲ್ಲ ಮಾಡಲೌದು. ನಿನ್ನೊಂದು ಹಣ್ಣು ಸಿಕ್ಕಿತ್ತು, ಅದರಲ್ಲಿ ಯಾ ಕೊರದು ಸಕ್ಕರೆ ಹಾಕಿ ಬೇಯಿಸಿ ಮಡಗಿದ್ದಿದ ಹಿಂಗಿದ ಮುಂಡಿಚಕ್ಕೆ ಜಾಮು. ಇದರಿಂದ ನಾಯಕರು ಸ್ಪೆಷಲು ಸುಟ್ಟವು ಮಾಡು ಹೇಳಿದರೆ ಮೊದಲಿ ಉದ್ಯಪನ ಕಾಪಿಗೆ ತೆಳ್ಳವು ಮಾಡ್ತಾರೆ. ಅಕ್ಕಿ ನೀರಿಂಗೆ ಬದಲೇ ಹಾಕಕ್ಕೆ ಯಾವುದು ಒಳ್ಳೆ ಬೆಣ್ತಕ್ಕಿಯ, ಒಳ್ಳೆದಲ್ಲ ಕಡಿಮೆ ರೇಟಿನ ಬೆಣ್ತಕ್ಕಿಯ ನೀರಲ್ಲಿ ಒಂದು ಗಂಟೆ ಎರಡು ಗಂಟೆ ಹೊತ್ತು ಬದಲು ಸೆಕ್ಕು. ಬದಲು ದಿಕ್ಕಿ ಕಡವಗಳೇ ಇದರ ಹಾಕಿದಂತೆ ಕಡದಿಕ್ಕಿ ಈ ಜಾಮೀನು ಹಾಕಿದರೆ ಮಗ ಮಾತಾಡಿ ಸುಮಾರು ದೀರ್ಘ ಮಾಡೋದು ಬೇಡ, ಬೇಗ ಬೇಗ ಸುಟ್ಟವು ಮಾಡು. ಸುಟ್ಟವು ಬೆಂದೊಂಡು ಇಪ್ಪಗ ಮಾತಾಡಲಿ ಆಯ್ಕೆ ಇಲ್ಲ. ಅವಾಗ ಒಂದು ಜಾರಲ್ಲಿ ಅಕ್ಕಿ ತಕ್ಕೊಂಡತ್ತು, ಬದಲಿಸಿದ ಬೆಣ್ತಕ್ಕಿ ದಕ್ಕೆ ಹಾಕಿತ್ತು. ಈ ಜಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪುದೇ ಹಾಕಿಕೊ. ಅದಕ್ಕೆ ಈ ಮುಂಡಿಚಕ್ಕೆ ಹೆಸರು ಅಥವಾ ಮುಂಡಿಚಕ್ಕೆ ಜಾಮಾಗಿ ಕಡದರು ಅಕ್ಕು. ಬೇಕು ಹೇಳಿದರೆ ಒಂದು ಎರಡು ಕಾಯಿ ಹೋಳಿನ ಸೇರಿಸಿ ಒಟ್ಟಿಗೆ ಭಾರಿ ಲಾಯ್ಕ ಹೌದು. ಕಾಯಿ ಹಾಕದರೂ ತೊಂದರೆ ಇಲ್ಲ, ಮುಂಡಿಚಕ್ಕೆ ಒಳ್ಳೆ ಪರಿಮಳ ಎಲ್ಲ ಬತ್ತು, ಒಳ್ಳೆ ರುಚಿ ಇತ್ತು. ಅದರೊಟ್ಟಿಗೆ ಒಂದು ನಾಲ್ಕೈದು ತುಂಡು ತೆಂಗಿನಕಾಯಿ ಇಲ್ಲ ಬೆಂದಿಗೆ ಹಾಕುತ್ತಾ, ಅಥವಾ ಬದನೆಕಾಯಿಯ ಬೊಂಡಕಾಯಿಯ ನಿಂಗಿಪ್ಪದು ಅಕ್ಕು. ಒಂದು ನಾಲ್ಕು ಹೋಳು ಅದರೊಟ್ಟಿಗೆ ಹಾಕಿ ಕಡದರೆ ಭಾರಿ ಲಾಯ್ಕ ಹೌದು. ಅಮ್ಮಗ ನಿಂಗಳ ಮಿಕ್ಸಿಲಿ ಕಾಯಿ ಅಕ್ಕಿ ಒಟ್ಟಿಗೆ ಸಣ್ಣಾಗದರೆ ಬೇರೆ ಬೇರೆ ಕಡದಿಕ್ಕಿ ಆನಿಗೆಲ್ಲ ಒಟ್ಟಿಗೆ ಹಾಕಿದತ್ತೆ. ಇನ್ನು ರುಚಿಗೆ ಅಷ್ಟು ಕಲ್ಲುಪ್ಪನ್ನು ಹಾಕಿಕೊ. ಇದಕ್ಕೆ ಒಟ್ಟಿಗೆ ಒಂದು ಸಣ್ಣ ಒಂದು ಚಮಚದಷ್ಟು ಕಲ್ಲುಪ್ಪು ಹಾಕಿದ್ದೆ, ಅದನ್ನು ಈ ಜಾರಿಂಗೆ ಹಾಕಿಂಬುದು. ಜಾರಿಂಗೆ ಹಾಕಿ ಮುಚ್ಚಳ ಹಾಕಿ ಒಳ್ಳೆ ಗುರೂನೆ ಸಣ್ಣಾಗಲಿ. ಮತ್ತೆ ಚೂರು ನೀರು ಹಾಕಿ ಕಡದತ್ತು. ಚೂರು ನೀರು ಹಾಕಿ ಕಡದ್ರು ಅಕ್ಕು ಅಥವಾ ಜಾಮ ಹಾಕಿ ಕಡದ್ರು ಅಕ್ಕು. ಹಿಟ್ಟು ತುಂಬ ನೀರಪ್ಪದು ಬೇಡ, ಸುಟ್ಟವಿನ ಪಾಕಕ್ಕೆ ಬರಕು. ಇಲ್ಲ, ಇದು ಮುಂಡಿಚಕ್ಕೆಯ ಜಾಮು.
ಒಂದು ವೇಳೆ ರಜಾ ಹೆಚ್ಚು ಕಡಿಮೆ ಆದರೆ ಮತ್ತೆ ಸರಿ ಮಾಡಿ ಎಂಬಲಾಗುತ್ತು. ಈಗ ಬೇಕಾದ್ರೆ ಚೂರು ನೀರು ಹಾಕೊಂಡೇ ಕಡದ. ಇದು ಸಣ್ಣದು ಸಾಕು. ಇದು ನಾನು ನಾಲ್ಕು ಹೋಳು ಕಾಯಿ ಹೋಳು, ರಜೆ ಅಕ್ಕಿ, ರಜೆ ಜಾಮೆಲ್ಲ ಹಾಕಿ ಒಟ್ಟಿಗೆ ಕಡದದ್ದು. ಇದೀಗ ಸರಿ ಇದ್ದು ನಮ್ಮ ಸುಟ್ಟವಿನ ಪಾಕಕ್ಕೆ ಸರಿ ಇದ್ದು. ಬೇಕಾದ್ರೆ ಇನ್ನೊಂದು ಟ್ರಿಪ್ ಅಕ್ಕಿ ಕಡದು ಸೇರಿಸಿಕ್ಕು, ಯಾಕಂದರೆ ಹಿಟ್ಟು ಕಡಿಮೆ ಅಪ್ಪದು ಬೇಡ. ಎಲ್ಲ ಮಾಡಿದ ಮತ್ತೆ ಎಲ್ಲರಿಗೂ ಬೇಕಾದಷ್ಟು ಆಯ್ಕಿದ ಅಷ್ಟು ಹಿಟ್ಟು ಕಡಕ್ಕೊಳ್ಳಿ ಬೇಕಾದಷ್ಟು. ನಾನೀಗ ಒಂದು ಜಾರು ಕಡದರೆ ತೋರಿಸಿದೆ, ನಾನು ಇನ್ನೊಂದೆರಡು ಜಾರು ಕಡದಿತ್ತೆ. ಇದ ಹಿಟ್ಟು ರೆಡಿ ಆತಿದ. ಇದು ಸುಟ್ಟವಿಂಗಿಪ್ಪ ಹಿಟ್ಟು ಲಾಯಕ ಸಣ್ಣ ಇದು. ಇದರಿಂದ ನೀರಪ್ಪದು ಬೇಡ, ಇಷ್ಟು ಮಂದ ಬೇಕು. ಇನ್ನು ನಾವೊಂದು ಸಣ್ಣ ಗುಳಿ ಮಾಡುವ. ಇದರ ಮಡಿಗೆ ಸ್ಟವ್ ಹೊತ್ತಿಸಿ ಅಪ್ಪದ ಗುಳಿ ಮಡಿಗೆ. ಇದಕ್ಕೆ ಅಪ್ಪದ್ದು ಹೇಳಿದರೆ ನಿನ್ನೆಯೂ ಮೊನ್ನೆಯೂ ಮಾಡಿದ್ದಿದರಲ್ಲಿ ದಿನಾಗಳು ಆಗುತ್ತಾ ಇದ್ದೀಗ ಮುಡಿಯಕ್ಕಿದು. ಇದು ತುಪ್ಪ ಇದ, ಒಂದೊಂದು ಬಿಂದು ತುಪ್ಪ ಇದ್ದರೆ ತುಪ್ಪ ಬಿಡಿ ಅದಕ್ಕೆ, ಅಥವಾ ತೆಂಗಿನ ಎಣ್ಣೆ. ತುಪ್ಪ ಇಲ್ಲದರೆ ತೆಂಗಿನ ಎಣ್ಣೆ ಎಷ್ಟಿದೆ ಬೇಕಾದ್ದು. ಇದರ ಗುಳಿ ಬೆಸಿ ಆಯಿತು, ಎರವೆಲ್ಲ ಶುರು ಮಾಡಿ. ಇದು ಒಂದೊಂದು ಹೋಳು ಪೈನಾಪಲಿನ ಹೋಳು ಸಿಕ್ಕುತ್ತೆ ಅದರಲ್ಲಿ. ಒಂದು ಮುಚ್ಚಲು ಮುಚ್ಚಿಕ್ಕಿ ಅದಕ್ಕೆ ಒಂದು ಎರಡು ನಿಮಿಷ ಇರಲಿ. ತುಪ್ಪ ಇದ್ದರೆ ತುಪ್ಪ, ಎಣ್ಣೆ ಇದ್ದರೆ ಎಣ್ಣೆ, ಒಂದೊಂದು ಬಿಂದು ಎಣ್ಣೆ ಬಿಟ್ಟಿಕ್ಕಿದಕ್ಕೆ.
ಎಂಥ ಸುಟ್ಟವಿದ್ದರುದೇ ಸೇಮೆಗೆ ರಸಾಯನ ಇದ್ದರುದೇ ತೆಳ್ಳವಿಲ್ಲದ್ದೇ ಆಗದ. ತೆಳ್ಳ ಹಿಂಗೊಂದು ಕಾವಲಿಗೆ ಮಡಗು. ಹ್ಞೂ, ಇದ ಹಿಟ್ಟು ರೆಡಿ ಇದ್ದು. ಇದ ಹೇಳವ ಈಗ. ಹಾಂ, ಇದು ಹೆಂಗಾತು ನೋಡುವ. ಇದಕ್ಕೆ ತುಪ್ಪ ಎಣ್ಣೆ ಒಂದೊಂದು ಸಕ್ಕಣ ಬಿಟ್ಟಿಕ್ಕಿ, ಸಕ್ಕಣಲ್ಲಪ್ಪ ಒಂದೊಂದು ಬಿಂದು. ಮತ್ತು ಇದರ ಮೆಲ್ಲಂಗೆ ಒಂದರಿ ಮೇಘ ನೋಡಿ ಬಿಂದು ಕಂಚಿ ಹಾಕದ ಅಗತ್ಯ ಇಲ್ಲ, ಆದರೂ ಒಂದರಿ ಕೌಂಚಿ ಹಾಕೋದು ಒಳ್ಳೆಯದು. ಇಂದ ಹಿಂಗೊಂದು ಕೌಂಚಿ ಅಂದರೆ ಒಳ್ಳೆ ಬೇಯ್ದು ಆದರೆ ಸಂಶಯ ನಿವಾರಣೆಗೆ ಮೇಘನೊಡನೆ ಒಳ್ಳೆ ಆರಿ ಬರಲಿ ಅದು. ಇನ್ನು ರಜಾಕಾದರೆ ಅದರಷ್ಟಕ್ಕೆ ಬಿಟ್ಟು ಬತ್ತಿತ್ತದು. ಕೀವು ಜಾಸ್ತಿ ಆದರೆ ರಜಾ ಕರಂಚಿದಂಗೆ ಆಗುತ್ತದು. ದೊಡ್ಡ ಉರುಳಿ ಮಡಿಗೆರೆ ಇಷ್ಟು ಕರಂಚಿದರೆ ತೊಂದರೆ, ಇದೊಳ್ಳೆ ರುಚಿ ಆಗುತ್ತೆ ಇಷ್ಟು ಕರಂಚಿದರೆ. ಇನ್ನೆರಡು ಸರ್ತಿ ಎಳ ಎರದಪ್ಪಗ ಸರಿ ಎಳಕ್ಕರೆ ಬರ್ತದೆ. ಮತ್ತು ಎಣ್ಣೆ ಹಾಕಿಯೇ ಬೇಯಿಸಿದರೆ ಈ ಎಣ್ಣೆ ಉರುಪಿ ತಿಂದರೆ ಆರೋಗ್ಯಕ್ಕೆ ಹಾಳು. ಅಷ್ಟೆಲ್ಲ ಎಣ್ಣೆ ತಿಂಬಲಾಗ ಎಣ್ಣೆ ನಮ್ಮದೇ. ನೋಡಿ ಎಷ್ಟು ಮೃದುವಾಗಿ ಹೇಗೆ ಇದ್ದು ಹೇಳಿ. ಒಂದು ಸೆಕೆಂಡ್ ಹಾಗೆ ಮಡಿಕಿ ಮತ್ತೆ ಅದರ ತೆಗವಲಕ್ಕು. ಇದು ಹರ್ದನ ತೆಗೆದ ಇದ. ಈಗ ತೆಂಗಿನೆಣ್ಣೆ ಹಾಕಿ ಒಂದೊಂದು ಬಿಂದು ಒಂದೊಂದು ಬಿಂದು ಒಂದೊಂದು ಗುಳಿಗೆ ಎಣ್ಣೆ ಬಿಟ್ಟತ್ತು. ಎರಡು ನಿಮಿಷ ಮುಚ್ಚಿ ಮಾಡಿ. ಇದು ಹಿಟ್ಟಿದಷ್ಟು ನೀರು ಬೇಕು, ನೀರು ದೋಸೆಗೆ ಹಿಟ್ಟು.
ಇದ ಇದು ರೆಡಿ ನೋಡಿ. ಇದಕ್ಕೊಂದೊಂದು ಬಿಂದು ಎಣ್ಣೆ, ಒಂದೊಂದು ಬಿಂದು ಅಷ್ಟೇ, ಒಂದು ಕರೇಂಗ ಒಂದು ಎಳಕ್ಕರೆ ಸುಲಭಪ್ಪಲೆ. ಮೆಲ್ಲಂಗೆ ಎಳಕ್ಕಿ ಕೌಂಚಿ ಹಾಕುವ ಇದಾಗ ನೋಡಿ, ಎಣ್ಣೆ ಒಳಗೆ ಎಳೆದಪ್ಪಗದು ಎಳಕ್ಕರೆ ಬತ್ತು ಲಾಯ್ಕ ಅಜ್ಜೊತ್ತಾಗಲಿ. ಅದು ಆತು, ಇದು ಆತು. ಈಗ ಸುಟ್ಟವು ಆತು, ಸುಟ್ಟವು ತೆಗವಾಯ್. ಎರಡು ಎಣ್ಣೆ ಬಿಟ್ಟಿಕ್ಕಿದ ಪಕ್ಕನೆ ಅಷ್ಟಪ್ಪ ತೆಳ್ಳವು ರೆಡಿಯಾಗಿರ್ತು ಎಳಕ್ಕರೆ. ಇದ ತಿಂಡಿಗಾಪಿಗೆ ತೆಳ್ಳವುದೇ PINEAPPLE ಸುಟ್ಟವುದೇ. ಸುಟ್ಟವು ಸೀವು ಸೀವು ಹುಳಿ ಹುಳಿಯಾಗಿ ಭಾರಿ ಲಾಯ್ಕ ಹೋತು. ಮುಂಡಿಜಕ್ಕೆ ಪರಿಮಳ ಅಕ್ಕಾದವಕ್ಕೆ ಆಗದವಕ್ಕೆ ಚೂರು ಅದರ ಸೇರ್ಸದೆ ತೆಳ್ಳಗರದು ಕೊಡಿ. ಹೇಗ ಇದು ತುಂಬ ದೀರ್ಘ ತಾಳಿ ಕಾಮ ಅಮ್ಮ ಅಮ್ಮ ಕಾಣಿಕು ಮಾತಾಡದೆ ಕೂಪನಡಿಯಪ್ಪ ಅಮ್ಮಮ್ಮ ಕಂಡೊಂಡು ಬೇಕು, ಇಲ್ಲಂದ್ರೆ ಒಂದು ಮಜಾ ಇಲ್ಲ ಇದರಲ್ಲಿ. ಹರೇ ರಾಮ.